ನಾಗಮಂಗಲ ತಾಲೂಕಿನ ಹೊಣಕೆರೆ ಹೋಬಳಿಯ ಶೆಟ್ಟಹಳ್ಳಿ ಗ್ರಾಮದ ರಾಜ್ಯ ಕೃಷಿಕ ಸಮಾಜದ ಮಾಜಿ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗೌಡ ಎಸ್ಆರ್ ಅವರ ತಂಡವು 2025-26ನೇ ಸಾಲಿನ ತಾಲೂಕು ಕೃಷಿಕ ಸಮಾಜದ 5 ವರ್ಷದ ಅವಧಿಗೆ ಕಾರ್ಯಕಾರಿ ಸಮಿತಿ ಸದಸ್ಯರ ಚುನಾವಣೆಯಲ್ಲಿ ಮಂಜುನಾಥ್ ಗೌಡ ಅವರ 15 ಜನರ ತಂಡವು ಗೆಲುವು ಸಾಧಿಸಿ ಜಯಭೇರಿ ಬಾರಿಸಿದ್ದಾರೆ. ಮಂಜುನಾಥ್ ಗೌಡರ ತಂಡವು ಗೆಲುವು ಸಾಧಿಸುತ್ತಿದ್ದಂತೆ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ಗೆಲುವನ್ನ ಸಂಭ್ರಮಿಸಿ ಮಾತನಾಡಿದ ಮಂಜುನಾಥ್ ಗೌಡ, ನನ್ನ ಹೇಳಿಕೆಯನ್ನ ಸಹಿಸದ ಕೆಲವರು ನನ್ನ ವಿರುದ್ಧ ಷಡ್ಯಂತ್ರ ಮಾಡಿದರು. ಆದರೂ ಕೂಡ ನಾಗಮಂಗಲ ತಾಲೂಕಿನ ಕೃಷಿಕ ಸಮಾಜದ ಸದಸ್ಯರು ಅತಿ ಹೆಚ್ಚು ಮತಗಳನ್ನು ನೀಡುವ ಮೂಲಕ ನನಗೆ ಮತ್ತು ನನ್ನ ತಂಡಕ್ಕೆ ಪ್ರಚಂಡ ಗೆಲುವು ಸಾಧಿಸಲು ಸಹಕರಿಸಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಅರ್ಪಿಸುವೆ. ಇದೇ ಸಂದರ್ಭದಲ್ಲಿ ಕೃಷಿ ಸಚಿವರಾದ ಚಲುವರಾಯಸ್ವಾಮಿರವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸುವೆ ಎಂದರು.
ಮತದಾರರಿಗೆ ಮೊದಲನೇದಾಗಿ ಅವ್ರಿಗೆ ನನ್ನ ಹೃದಯಪೂರ್ವಕ ಪ್ರಣಾಮವನ್ನು ಅರ್ಪಿಸಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಲಿ ಏನು ನನ್ನ ಜೊತೆಯಲ್ಲಿ ನನ್ನ ಎಲ್ಲ ನಿರ್ದೇಶಕರುಗಳು ಇವತ್ತೇನು ಗೆಲುವಿಗೆ ನಂದೊಂದೇ ಗೆಲುವಲ್ಲ, ಇಲ್ಲಿರ್ತಕ್ಕಂಥ ಎಲ್ಲ ನಿರ್ದೇಶಕರ ಗೆಲುವು, ಇದು ಮತದಾರರ ಗೆಲುವು. ರಾಜಕೀಯವಾಗಿ ನನ್ನನ್ನು ಯಾವುದೋ ಕಾರಣಾಂತರಗಳಿಂದ ಏನೋ ಒಂದು ರೀತಿ ತೀರು ಮುಗಿಸ್ಬೇಕು ಅನ್ನೋದನ್ನು ಕೆಲವರು ಪಿತೂರಿ ಮಾಡಿದರು. ಈ ಚುನಾವಣೆನ ನಾನು ಕೃಷಿಕ ಸಮಾಜನ ನಾಗಮಂಗಲ ತಾಲೂಕಿಗೆ ಪರಿಚಯ ಮಾಡಿಕೊಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದೆ. ಅದೇ ನಿಟ್ಟಿನಲ್ಲಿ ಇವತ್ತೇನು ನಮ್ಮ ಮತದಾರರು ಆ ನಿಟ್ಟಿನಲ್ಲಿ ನಾನೇನು ಇವತ್ತು ಅತಿ ಹೆಚ್ಚಿನ ಕೃಷಿಕ ಸಮಾಜನ ಪರಿಚಯ ಮಾಡಿದೆ, ಅದನ್ನು ಯಾವ ರೀತಿ ನಮಗೆ ಪ್ರತಿಫಲವಾಗಿ ಮತದಾನ ಮಾಡೋದ್ರ ಮುಖಾಂತರ ನನಗೇನು ಸಿಹಿ ನಮ್ಮ ಎಲ್ಲ ನಿರ್ದೇಶಕರಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ, ಅದಕ್ಕೆ ಅವ್ರಿಗೆ ಎಲ್ರಿಗೂ ಕೃತಜ್ಞತೆ ಅರ್ಪಿಸ್ತೀನಿ. ಹಾಗೆಯೇ ಇವತ್ತೇನು ಕೃಷಿಕ ಸಮಾಜ ನಾಗಮಂಗಲ ಇವತ್ತು ಏನು ಸನ್ಮಾನ್ಯ ಚಲುವರಾಯಸ್ವಾಮಿ ಅವರು ಒಂದು ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ಲಿಂಗಯ್ಯನವ್ರು ಬಿಟ್ಟರೆ, ಮಲ್ನಾಯಕನಕಟ್ಟೆ ಲಿಂಗಯ್ಯನವ್ರು ಬಿಟ್ಟರೆ ಎರಡನೇವನು ಆಡಳಿತಾಧ್ಯಕ್ಷನಾಗಿ ನನ್ನನ್ನು ಕೃಷಿ ಸಚಿವರು ನನ್ನನ್ನು ಈ ತಾಲೂಕಿನವನ್ನ ಗುರುತಿಸಿ ಒಂದು ರಾಜ್ಯ ಮಟ್ಟದ ಹುದ್ದೆಯನ್ನು ಆಡಳಿತ ಅಧ್ಯಕ್ಷನನ್ನಾಗಿ ನನ್ನ ನೇಮಕ ಮಾಡಿದರು. ಅದಕ್ಕೆ ತಕ್ಕಂತೆ ನಾನು ಏನು ನಡ್ಕೋಬೇಕು ಆ ಥರದಲ್ಲಿ ನಡ್ಕೊಂಡಿದ್ದೀನಿ. ಇವತ್ತು ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ.